Sir, ಇವರು joint director I T Manjula madam, Mysuru division.
Mysuru division.
ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರೆ, ತಮ್ಮೆಲ್ಲರೂ ತಿಳಿದಿರುವ ಹಾಗೆ ಇವತ್ತು ಯುವ ನಿಧಿ ಯೋಜನೆಯ ನೋಂದಣಿ ಪ್ರಕ್ರಿಯೆ ಚಾಲನಾ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ಬ್ಯಾಂಕ್ವೆಟ್ ಹಾಲಲ್ಲಿ ವಿದ್ಯುಕ್ತವಾಗಿ ಚಾಲನೆ ಮಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಆ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಾವು ಇಂದು ಜಿಲ್ಲಾ ಮಟ್ಟದಲ್ಲಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ರೂಪುರೇಷೆಗಳು, ಇದರದ್ದು ಮಾರ್ಗಸೂಚಿಗಳೆಲ್ಲವೂ ಕೂಡ ಈಗಾಗಲೇ ತಮ್ಮ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ನಾವು ಜಿಲ್ಲಾಡಳಿತದಿಂದ ಈ ಒಂದು ಕಾರ್ಯ ಯೋಜನೆಯ ಬಗ್ಗೆ ಹೆಚ್ಚಿನ ಪ್ರಚಾರಕ್ಕಾಗಿ ತಾಲೂಕು ಆಡಳಿತ ವತಿಯಿಂದ ಮತ್ತು ನಮ್ಮ ಪಂಚಾಯತ್ ರಾಜ್ ಆಡಳಿತ ವತಿಯಿಂದ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲ ಹಂತದಲ್ಲೂ ಕೂಡ ಇದು ಪ್ರಚಾರಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ನಮ್ಮ ಜಿಲ್ಲಾಧಿಕಾರಿ ಕಚೇರಿ ತನಕ ಈ ಒಂದು ಯೋಜನೆಯ ಪ್ರಚಾರವನ್ನು ನಾವು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಾಗೆ ಎಲ್ಲ ಏನು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಯಾರು ಈ ಪದವೀಧರರು ಪಾಸ್ ಆಗ್ತಾರೆ, ಅವ್ರುಗಳನ್ನು ಆರು ತಿಂಗಳಿಗೂ ಹೆಚ್ಚು ಕಾಲ ಯಾರು ನಿರುದ್ಯೋಗಿಗಳಾಗಿರ್ತಾರೆ ಅಂಥವ್ರಿಗೆ ಈ ಸೌಲಭ್ಯನ ಸರ್ಕಾರ ಒದಗಿಸಿದೆ. ಈ ಸರ್ಕಾರ ಒದಗಿಸಿರೋ ಸೌಲಭ್ಯವನ್ನು ಎಲ್ಲರೂ ಕೂಡ ತಾವು ಬಳಸ್ಕೊಳ್ಬೇಕಾಗಿ ನಾನು ಜಿಲ್ಲಾಡಳಿತ ವತಿಯಿಂದ ಕೋರ್ಕೊಳ್ತೇನೆ. Thank you.
ಇರ್ತಕ್ಕಂಥ ಮಾರ್ಕ್ಸ್ ಕಾರ್ಡ್ಸ್ಗಳು ಇಪ್ಪತ್ತು ಸಾವಿರದ ಐನೂರು ಆಗಿದೆ. ಈ ಇಪ್ಪತ್ತು ಸಾವಿರದ ಐನೂರು ಪಾಸಾಗಿರೋಂಥ ಅಭ್ಯರ್ಥಿಗಳು ತಮ್ಮ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಂಡಿದ್ದಾರೆ ಡಿಜಿ ಲಾಕರಲ್ಲಿ ಫೈನಲ್ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ.
Twenty thousand five hundred
ಹಾಗಾಗಿ ಈ ದಿನ ಈ ದಿನ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕೊಳ್ಳಿಕ್ಕೆ ಈ ದಿನ ಅವರಿಗೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ಈ ದಿನದಿಂದ ಅವರು ಅಪ್ಲಿಕೇಶನ್ ಹಾಕೊಳ್ಳೋಕ್ಕೆ eligible person two thousand twenty ತ್ರೀಯಲ್ಲಿ ಪದವಿ ಮುಗಿಸಿ ಆರ್ ಡಿಪ್ಲೊಮಾ ಮುಗಿಸಿರೋರು ಈ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್ ಸರ್ಕಾರ. ಮತ್ತು ಡಿಪ್ಲೊಮಾ ಮುಗಿಸಿರೋರು ಮೂರು ವರ್ಷ ಡಿಪ್ಲೊಮಾ ಮುಗಿಸ್ ಮುಗ್ಸ್ ಡಿಪ್ಲೊಮಾ ಪದರ ಪದವೀಧರರು ಸಪ್ರೇಟು ಸರ್, ಡಿಪ್ಲೊಮಾದಾರರು ಅದು ಯೂನಿವರ್ಸಿಟಿ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆ ಸರ್.
ಪದವೀಧರರು ಮತ್ತು ಡಿಪ್ಲೊಮಾದವರು
ನಾವು ಎಲ್ಲ ಶಾಲಾ ಕಾಲೇಜು ಪ್ರಾಂಶುಪಾಲ ಈಗ ಪ್ರತಿಯೊಬ್ಬರಿಗೂ ಕೂಡ ನಾವು ಮೇಲಲ್ಲಿ ವಾಟ್ಸಪ್ಪು, ಟ್ವಿಟರ್ ಎಲ್ಲರೂ ಮಾಹಿತಿ ಕೊಟ್ಟಿದ್ದೀವಿ ಸರ್. ನಾವು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಪ್ರಾಂಶುಪಾಲರನ್ನು ಮತ್ತು ಪ್ಲೇಸ್ಮೆಂಟ್ ಆಫೀಸರ್ಗೆಲ್ಲ ಪೋಸ್ಟರ್ನೆಲ್ಲ ತಲುಪಿಸಿ ಅವ್ರಿಗೆ ಗೈಡ್ ಮಾಡ್ತಾ ಇದ್ದೀವಿ ಸರ್. ಈಗ ಆಲ್ರೆಡಿ ಮಾಹಿತಿ ಅವ್ರ ಮಕ್ಕಳಿಗೆಲ್ಲ ತಲುಪಿದೆ ಸರ್. ನಾವು ಪಂಚಾಯತಿ ಲೆವೆಲಲ್ಲೂ ಕೂಡ ಇವನ್ನೆಲ್ಲ ನಾವು ಜಾಸ್ತಿ ಪ್ರಚಾರ ಮಾಡ್ತೀವಿ ಸರ್.
ಗ್ರಾಮ ಪಂಚಾಯತಿಯಿಂದ ಹಿಡು ಹಿಡ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ತನಕನೂ ಕೂಡ ಈ ಒಂದು ಯೋಜನೆ ಬಗ್ಗೆ ಪ್ರಚಾರನ ಹಮ್ಮಿಕೊಳ್ಳೋದಕ್ಕೋಸ್ಕರ ಈ ಒಂದು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮನ ಹಮ್ ಹಮ್ಮಿಕೊಂಡಿದ್ದು.
ಗ್ರಾಮಾಂತರ ಪ್ರಚಾರ ಹಿಡಿದು ಪ್ರತಿಯೊಂದು ಬಿಡುಗಡೆ ಮಾಡಿದ್ದೀವಿ ಸರ್.
ಇದನ್ನು ನಿಯಮಿತವಾಗಿ ನಾವು ಪ್ರಚಾರ ಮಾಡ್ತೇವೆ.
ನಾವು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ನನ್ನ ಪೋಸ್ಟ್ನ ಡಿಸ್ಪ್ಲೇ ಮಾಡ್ತೀನಿ ಸರ್. ಜೊತೆಗೆ ಶಾಲಾ ಕಾಲೇಜು ಎಲ್ಲ ಕಾಲೇಜುಗಳಿಗೂ ಭೇಟಿ ನೀಡಿ ನಾನು ಮಾಹಿತಿ ಕೊಡ್ತಾ ಇದ್ದೀವಿ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವ್ರು ಪಾಸಾಗಿ ಮನೇಲೇ ಇರಬೇಕು ಸರ್.
ಬೇಡಪ್ಪ, ಆ ಕಡೆ ಬೇಡಪ್ಪ.
ಮತ್ತು ಅವರು ಯಾವುದೇ ಖಾಸಗಿ ವಲಯದಲ್ಲಿ ಕೆಲಸದಲ್ಲಿ ಇರಬಾರ್ದು, ಯಾವುದೇ ಖಾಸಗಿ ವಲಯದಲ್ಲಿ ಇರಬಾರ್ದು, ಮತ್ತು ಉನ್ನತ ಶಿಕ್ಷಣನೂ ಕೂಡ ಮಾಡ್ತಾ ಇರಬಾರ್ದು ಅಂತ ಅಭ್ಯರ್ಥಿ ಈ ಒಂದು ಮತ್ತು ಇನ್ನೊಂದು ಸರ್, ಹನ್ನೆರಡನೇ ತಾರೀಕು ಜನವರಿ ಅದು ಡಿ ಬಿ ಟಿಗೆ ಚಾಲನೆ ಇದೆ ಸರ್.
ಅಂದರೆ ಇದು ಆಯ್ಕೆಯಾದ ಆಯ್ಕೆಯಾಗುವಂಥ ಫಲಾನುಭವಿಗಳಿಗೆ ನೇರವಾಗಿ ಅವರ ಅಕೌಂಟ್ಗೆ ಹಣ ಸಂದಾಯ.
ಈ ನಮ್ಮ ಯುವ ನಿಧಿ ಹೌದು, ಆಯ್ಕೆ ಅಂತ ಫಲಾನುಭವಿಗಳಿಗೆ ಹಣ ಸಂದಾಯ ಆಗಲಿಕ್ಕೆ ಅದು ಅದು ಚಾಲನೆ ಹನ್ನೆರಡಕ್ಕೆ.